ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರ ಸನ್ನಿಧಿ ಪ್ರಾರ್ಥಿಸೋಣ. ಪರಿಶುದ್ಧನು, ಮಹೋನ್ನತನು, ಸರ್ವಶಕ್ತನೂ ಆಗಿರುವಂಥ ನಮ್ಮ ಪರಲೋಕದಲ್ಲಿರುವಂಥ ತಂದೆಯ ದೇವರ ಅಪ್ಪ, ಒಂದು ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಸ್ವಾಮಿ. ತಂದೆಯ ದೇವರ, ಈ ಮುಂಜಾನೆ ವೇಳೆಯಲ್ಲಿ ನಿನ್ನ ವಾಕ್ಯವನ್ನು ಧ್ಯಾನಿಸಲು ಪ್ರಾರ್ಥಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ ಕರ್ತನೆ. ಈ ಸಮಯ ಕಾಣದ ಅನೇಕ ಜನರಿದ್ದಾರೆ ಕರ್ತನೆ. ನಮಗಾದರೂ ಅಪ್ಪ ಈ ಒಂದು ಸಮಯದಲ್ಲಿ ಸ್ವಾಮಿ ಅಪ್ಪ ನಿನ್ನ ಜೀವನ ವಾಕ್ಯವನ್ನು ಧ್ಯಾನಿಸಲು ಕೊಟ್ಟಂಥ ಕೃಪೆಯಾಗಿ ಸ್ತೋತ್ರ. ನೋಡುತ್ತಿರುವ ಪ್ರತಿಯೊಬ್ಬರನ್ನು ನಿನ್ನ ಹಸ್ತಕ್ಕೊಪ್ಪಿಸಿಕೊಟ್ಟು ಪ್ರಾರ್ಥಿಸ್ತಾನೆ. ಈ ವೇಳೆಯಲ್ಲಿ ಒಬ್ಬೊಬ್ಬರನ್ನು ಸಂತೈಸಿ ಬಲಪಡಿಸು ಅಪ್ಪ, ನಿನ್ನ ನಾಮ ಮಹಿಮೆಪಡಿಸು ರಾಜ. ಸಣ್ಣ ಪ್ರಾರ್ಥನೆ ಕೇಳಿದಕ್ಕಾಗಿ ಸ್ತೋತ್ರ. ಸಣ್ಣ ಪ್ರಾರ್ಥನೆ ಕೇಳಿ ನೋಡುವವರ ಜೀವಿತದಲ್ಲಿ ಮಹಿಮೆಯಾದ ಕಾರ್ಯ ನಡೆಸುವುದಕ್ಕಾಗಿ ಸ್ತೋತ್ರ ಕರ್ತನೆ. ಎಲ್ಲ ಸ್ತುತಿ ಸ್ತೋತ್ರ ಗಣಮನ ಮಹಿಮೆ ನಿಮ್ಮೊಬ್ಬರಿಗೆ ಸಲ್ಲಲಿ ಕರ್ತನೆ. ಅತಿ ಶೀಘ್ರ ಬೇಗನೆ ಬರುವಂಥ ಯೇಸುವಿನ ಮೊದಲ ನಾಮದಲ್ಲಿ ಪ್ರಾರ್ಥಿಸ್ತೇನೆ ನನ್ನ ಪರಲೋಕ ತಂದೆ ದೇವರೇ, ಆಮೇನ್. ಸ್ತೋತ್ರ. ಗುಡ್ ಮಾರ್ನಿಂಗ್ ಪ್ರಿಯ ದೇವರ ಮಕ್ಕಳೇ, ಕರ್ತನ ಅತಿ ಪರಿಶುದ್ಧ ನಾಮದ ನಿಮ್ಮೆಲ್ಲರೂ ವಂದನೆ ಸಲ್ಲಿಸ್ತೀನಿ. ಎಲ್ಲರೂ ಹೇಗಿದ್ದೀರಾ ಪ್ರಿಯ ದೇವರ ಮಕ್ಕಳೇ? ಎಲ್ಲರೂ ಸಂತೋಷವಾಗಿ ಚೆನ್ನಾಗಿದ್ದಾರೆ ಅಂತ ನಾನು ಕರ್ತನ ನಾಮದಲ್ಲಿ ಭಾವಿಸ್ತೀನಿ. ಇರುವಂಥ ಸ್ಥಳದಲ್ಲಿ ದೇವರು ನಿಮ್ಮೆಲ್ಲರನ್ನೂ ಆಶೀರ್ವದಿಸಲಿ. ಹೌದು ಪ್ರಿಯ ದೇವರ ಮಗುವೇ, ನೀವು ಎಲ್ಲೇ ಇರಲಿ, ದೂರದಲ್ಲಿರು, ಸಮೀಪದಲ್ಲಿರೋದು, ಇರುವಂಥ ಸ್ಥಳದಲ್ಲಿ ದೇವರು ಸದಾಕಾಲ ನಿಮ್ಮೆಲ್ಲರನ್ನೂ ಕಾಪಾಡಿ ಕಾದು ನಡೆಸಲಿ. ಒಳ್ಳೆ ಆರೋಗ್ಯ ಕೊಟ್ಟು, ಒಳ್ಳೆ ಬಲ ಕೊಟ್ಟು ನಿಮ್ಮನ್ನು ಸಂತೈಸಿ ಆತ್ಮಿಕವಾಗಿ ಬಲಪಡಿಸಲಿ, ದೇವರ ಆಶೀರ್ವದಿಸಲಿ. ಈ ವೇಳೆಯಲ್ಲಿ ಹೌದು ಪ್ರಿಯ ದೇವರ ಮಕ್ಕಳೇ, ದೇವರು ಕೊಟ್ಟಂಥ ಆಲೋಚನೆ ಧ್ಯಾನಿಸೋಣ. ಮಾರ್ಕನ ಬರೆದ ಸುವಾರ್ತೆ ಎರಡನೇ ಅಧ್ಯಾಯ ಹದಿನೇಳನೇ ವಾಕ್ಯ ತೆಗೆದಿರೋ ಓದಿ. ಯೇಸು ಅದನ್ನು ಕೇಳಿ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು. ಮಾತ್ರ ಇನ್ನೊಂದು ವಾಕ್ಯ ಮುಂದೆ ನೋಡುವಾಗ, ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದವನು ಅಂದನು. ಆಮೇನ್. ಪ್ರಿಯ ದೇವರ ಮಗುವೆ, ಈ ಒಂದು ವಾಕ್ಯನ ನೋಡುವಾಗ ಒಂದು ವಾಕ್ಯನ ಮೇಲ್ಗಡೆ ಓದೋಣ. ಈ ವಾಕ್ಯಕ್ಕೆ ನಿಮಗೆ ಒಂದು ಪೂರ್ಣ ಒಂದು ಅರ್ಥ ಸಿಗುತ್ತೆ. ಫರಿಸಾಯರು ಶಾಸ್ತ್ರಿಗಳು ಹಿಂದೆ ಆತನ ಹಿಂದೆ ಹೋಗುತ್ತಿರುವಾಗ ಆತನು ಪಾಪಿಗಳು ಮತ್ತು ಸುಂಕದವರ ಸಂಗಡ ಊಟ ಮಾಡುವುದನ್ನು ಕಂಡರು. ಇಲ್ಲಿ ಯೇಸು ಸ್ವಾಮಿ ಪಾಪಿಗಳು ಮತ್ತು ಸುಂಕ ಸುಂಕದವರ ಸಂಘ, ಸುಂಕ ಅಂದ್ರೆ ಏನು ಹೇಳಿ, ಇನ್ಕಮ್ ಟ್ಯಾಕ್ಸ್, ಟ್ಯಾಕ್ಸ್ ಕೊಡ್ತಾ ಇರ್ತಾರಲ್ಲ, ಉದಾಹರಣೆಗೆ ಸಾಲ ಕೊಡ್ತಾರಲ್ವ, ಸಾಲ ಕೊಟ್ಟು ಸುಂಕ ಅಂದ್ರೆ ಸಾಲ ವಸೂಲಿ ಮಾಡ್ತಿರ್ತಾರಲ್ಲ, ಆ ಥರ. ಆ ಸಂದರ್ಭದಲ್ಲಿ ಪಾಪಿಗಳು ಮಾತ್ರವಾದ ಸುಂಕದವರ ಸಂಗಡ ಊಟ ಮಾಡುವುದನ್ನು ಕಂಡು ಶಿಷ್ಯರಿಗೆ, ಈತನು ಸುಂಕದವರು ಮತ್ತು ಪಾಪಿಗಳ ಸಂಗಡ ಊಟ ಮಾಡುವುದೇನೋ ನೋಡಿರಿ ಎಂದು ಹೇಳಿದರು. ಅವರು ಮನಸ್ಸಲ್ಲಿ ಶಿಷ್ಯರ ಸಂಗಡ ಮಾತಾಡ್ಕೊಂಡು ಗುಣಗುಡ್ತಾ ಇದ್ರು, ನೋಡಿ ಇವರು ದೇವರಲ್ವಾ, ದೇವರ ಮಗನಲ್ವಾ, ಏನು ಸುಂಕದವರು, ಯೇಸು ಸ್ವಾಮಿ ಸುಂಕದವರು ಪಾಪಿಗಳ ಸಂಗಡ ಹೊತ್ಕೊಂಡು ಊಟ ಮಾಡ್ತಾರಲ್ಲ ಹಂಗೆ ಅಂತ ಗುಣಗುಟ್ಟುವಾಗ ಆ ಸಂದರ್ಭದಲ್ಲಿ ಯೇಸು ಸ್ವಾಮಿ ಹೇಳ್ತಿರುವಂಥ ಮಾತು, ಆತನು ಅವರಿಗೆ, ಯೇಸು ಅದನ್ನು ಕೇಳಿ, ಕ್ಷೇಮದಿಂದಿರುವವರಿಗೆ ವೈದ್ಯನು ಬೇಕಾಗಿಲ್ಲ, ಕ್ಷೇಮವಿಲ್ಲದವರಿಗೆ ಬೇಕು. ಇದರಿಂದಲೇ ಪ್ರಿಯ ದೇವರ ಮಗ, ಒಂದು ಹಾಸ್ಪಿಟ್ಲಿಗೆ ಹೋಗಬೇಕು ಅಂದರೆ ನಾವು ಚೆನ್ನಾಗಿದ್ದು ಹಾಸ್ಪಿಟ್ಲಿಗೆ ಹೋಗ್ತೀವಾ? ನೋ. ಈ ಲೋಕದ ಸಹಜವಾಗಿ ನೋಡುವುದಾದರೆ ಒಬ್ಬ ಮನುಷ್ಯನಿಗೆ ನೆಗಡಿ, ಕೆಮ್ಮು, ಜ್ವರ ಯಾವುದಾದ್ರೂ ಅನಾರೋಗ್ಯದಲ್ಲಿ ಅನಾರೋಗ್ಯ ಆದರೆ, ಶರೀರದಲ್ಲಿ ಬಲಹೀನತೆ ಆದರೆ ಮಾತ್ರ ಹಾಸ್ಪಿಟ್ಲಿಗೆ ಹೋಗ್ತೀವಿ. ಯಾವಾಗ ಡಾಕ್ಟ್ರು ನೋಡ್ಕೊಂಡು ಹೋಗ್ತೀವಿ, ಹೌದಲ್ವಾ? ಅದೇ ಪ್ರಕಾರ ಯೇಸು ಸ್ವಾಮಿ ಹೇಳ್ತಿರೋಂಥ ಮಾತು, ಈ ಲೋಕದಲ್ಲಿ ಪ್ರಿಯ ದೇವರ ಮಗುವೆ, ಅನೇಕ ನಾವು ಸಹ ಒಂದಾನೊಂದು ಸಮಯದಲ್ಲಿ ಒಂದು ಲೋಕದಲ್ಲಿ ಜೀವಿಸುವಾಗ ಒಂದು ಅನಾರೋಗ್ಯದಲ್ಲಿ, ಪಾಪದಲ್ಲಿ, ಶರೀರದಲ್ಲಿ ದೇವರಿಗೆ ಇಷ್ಟವಿಲ್ಲದ ಪ್ರಕಾರ ಜೀವಿಸಿ ನಾವು ಜೀವಿಸ್ತಿದ್ದೆವು. ನೀತಿವಂತನನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದನು. ಕಳೆದ ಬಾರಿ ನಾನು ಹೇಳ್ದೆ, ನಾ ಪರಲೋಕಕ್ಕೆ ಹೋಗಬೇಕು ಅಂದರೆ ನಿನ್ನ ಮೇಲೆ ಶರೀರದಲ್ಲಿ ಯಾವ ಅನಾರೋಗ್ಯ ಇದೆ, ಹೆಂಗಿದೆ ಅದು ಮುಖ್ಯವಲ್ಲ ಪ್ರಿಯ ದೇವರ ಮಗುವೆ. ಮೇಲಿರುವಂಥ ಅನಾರೋಗ್ಯ ಅದು ಸರಿ ಹೋಗುತ್ತೆ. ಆತ್ಮದಲ್ಲಿ ಇರುವಂಥ ಒಂದು ತಪ್ಪು ಪಾಪ ಅದು ನಿನ್ನ ಜೀವಿತದಲ್ಲಿ ದೇವರ ಸನ್ನಿಧಿಗೆ ತಡೆ ಮಾಡುತ್ತೆ. ಅದಕ್ಕಾಗಿ ಕ್ಷೇಮವಿಲ್ಲದವರಿಗೆ ವೈದ್ಯನು ಬೇಕಾಗಿಲ್ಲ. ಪಾಪಿಗಳನ್ನು ದೇವರು ಹುಡುಕೊಂಡು ಬಂದರು. ಎಷ್ಟೋ ಬಾರಿ ದೇವರ ವಿರುದ್ಧ ಅವಿಧೇಯರಾಗಿ ದೇವರ ದೃಷ್ಟಿಯಲ್ಲಿ ಪಾಪಿಗಳಾಗಿ ನನ್ನನ್ನು ನಾನು ನೀನು ಒಂದು ಒಂದಾನೊಂದು ಸಮಯದಲ್ಲಿದ್ದು ಎಲ್ಲರೂ ಕೈ ಬಿಟ್ಟಂಥ ಪರಿಸ್ಥಿತಿಯಲ್ಲಿ ನಾವು ಪಾಪಿಗಳು, ಎಲ್ಲರೂ ಕೈ ಬಿಟ್ಟಂಥ ಪರಿಸ್ಥಿತಿ ನಾವು ಜೀವಿಸುತ್ತಿರುವಾಗ ನಮ್ಮನ್ನು ಪಾಪದಿಂದ ಬಿಡಿಸುವುದಕ್ಕಾಗಿ ಕರ್ತನ ದೇವರು ನನ್ನನ್ನು ನನ್ನ ಆರಿಸಿಕೊಂಡಿದ್ದಾನೆ. ಹಾಲೆಲೂಯಾ ಸ್ತೋತ್ರ. ದಾವೀದನು ಕೀರ್ತನೆಯಲ್ಲಿ ಹೇಳ್ತಾನೆ, ನಾನು ಇನ್ನೂ ಪಿಂಡವಾಗಿರಬೇಕಾದ್ರೆ ನಿನ್ನ ಕಣ್ಣುಗಳು ನನ್ನ ಮೇಲೆ ಬಿತ್ತು. ಆಮೇನ್. ಪ್ರಿಯ ದೇವರ ಮಗುವೆ, ಈ ಲೋಕದಲ್ಲಿ ನಾವು ಬರುವುದಕ್ಕಿಂತ ಮುಂಚೆ ನನ್ನನ್ನು ನಿನ್ನ ನನ್ನ ತಂದೆಯ ದೇವರು ಆತನ ದೃಷ್ಟಿಯಲ್ಲಿ ನನ್ನನ್ನು ಆರಿಸಿಕೊಂಡಿದ್ದಾರೆ. ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ಎಷ್ಟೋ ಬಾರಿ ದೇವರಿಗೆ ಇಷ್ಟವಿಲ್ಲದ ಪ್ರಕಾರ, ದೇವರ ಚಿತ್ತವಿಲ್ಲದ ಕೆಲಸಕ್ಕೆ ನಾವು ಕೈ ಹಾಕಿ ದೇವರ ದೃಷ್ಟಿಯಲ್ಲಿ ನಾವು ಪಾಪಿಗಳಾಗಿದ್ದು. ಆದ್ದರಿಂದ ಪ್ರಿಯ ದೇವರ ಮಗುವೆ, ಕ್ಷೇಮವಿಲ್ಲದವರಿಗೆ ವೈದ್ಯನು ಬೇಕಾಗಿದೆ. ಹಾಲೆಲೂಯ. ಸತ್ಯ ಏನು ಅಂತ ತಿಳಿಯದೆ, ಸತ್ಯ ಏನು ಅಂತ ಗೊತ್ತಿಲ್ಲದೆ, ದೇವ್ರ ವಾಕ್ಯ ಹೇಳ್ತೆ ಸತ್ಯನು ತಿಳಿದ ಸತ್ಯ ನಿಮ್ಮನ್ನು ಬಿಡುಗಡೆ ಮಾಡುತ್ತೆ ಅಂತ. ಸತ್ಯ ತಿಳಿಯದೆ ನಾವು ಜೀವಿಸ್ತಿದ್ದು. ಆದರೆ ನಿಜವಾದ ನಾನೇ ಮಾರ್ಗವು, ನಾನೇ ಸತ್ಯವು, ನಾನೇ ಜೀವವೂ ಆಗಿದ್ದೇನೆ ಅಂತೇಳಿ ಕರ್ತನಾದ ಯೇಸು ಕ್ರಿಸ್ತ ನನ್ನ ನಿನ್ನನ್ನು ಸತ್ಯದ ಮಾರ್ಗದ ಕಡೆ ನಡೆಸಿದ್ದಾರೆ. ಮಾತ್ರವಲ್ಲದೆ ನಾನು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದೆನು. ಈ ಲೋಕದಲ್ಲಿ ಜೀವಿಸುತ್ತಿರುವಾಗ ನಾವು ಪಾಪದ ಪಾಪಿಗಳಾಗಿ ಜೀವಿಸ್ತಿದ್ದು. ಪ್ರಿಯ ದೇವರ ಮಗುವೆ, ನೋಡುವಾಗ ಈ ಲೋಕದಲ್ಲಿ ನಾವು ಎಷ್ಟೋ ಬಾರಿ ಅನಾರೋಗ್ಯದಲ್ಲಿ, ವೇದನೆಯಲ್ಲಿ, ದುಃಖದಲ್ಲಿ, ಪಾಪದಲ್ಲಿ ಬಿದ್ದಿರುವಾಗ ನಮ್ಮನ್ನು ಯಾರೂ ಸಂತೈಸಿಲ್ಲ. ಪ್ರಿಯ ದೇವರ ಮಗುವೆ, ಎಷ್ಟೋ ಬಾರಿ ಕಣ್ಣೀರಿಂದ ನನ್ನ ಜೀವನ ಯಾಕೆ, ನನ್ನನ್ನು ಯಾಕೆ ಇನ್ನೂ ಬದುಕಿಸಿದ್ಯಾ ಅಂಥ ಪರಿಸ್ಥಿತಿಯಲ್ಲಿ ನಾವು ಬಿದ್ದಿರುವಾಗ ಈ ಲೋಕದಲ್ಲಿ ನೀನು ಅಳುತ್ತಿದ್ರೆ ಜನಗಳು ಬಂದು ನಿನ್ನನ್ನು ಅಳಿಸೋರೇ ಹೊರತು ನಿನ್ನ ಪರಿಸ್ಥಿತಿಗಳ ಬದಲಾಯಿಸೋ ಯಾರೂ ಆಗಲಿಲ್ಲ. ಆದರೆ ನನ್ನ ದೇವರು ನೀತಿವಂತರನ್ನು ಕರೆಯುವುದಕ್ಕೆ ಬಂದವನಲ್ಲ, ಪಾಪಿಗಳನ್ನು ಕರೆಯುವುದಕ್ಕೆ ಬಂದನು. ಯಾಕಾಗಿ ನನ್ನ ನಿನ್ನ ಜೀವಿತದಲ್ಲಿ ಪರಲೋಕಕ್ಕೆ ಎತ್ತಲ್ಪಡಬೇಕು ಅಂದರೆ ಯಾವುದಾದ್ರೂ ಒಂದು ಪಾಪ ತಡೆಯಾಗಿರುವುದಾದರೆ ಆ ಪಾಪವನ್ನು ನನ್ನ ದೇವರು ಕ್ರಿಸ್ತ ಯೇಸುವಿನ ರಕ್ತದಿಂದ ಶಿಲುಬೆಯಲ್ಲಿ ಅದನ್ನು ತೊಳೆದು ಶುದ್ಧೀಕರಿಸಿದ್ದಾರೆ. ಆಮೇನ್. ಎಷ್ಟು ಜನ ನಂತರ ನನ್ನ ಪಾಪಗಳಿಗೋಸ್ಕರ, ನನ್ನ ಶಾಪಗಳಿಗೋಸ್ಕರ, ನನಗೋಸ್ಕರ ಕರ್ತನ ಶಿಲುಬೆಯ ಮೇಲೆ ರಕ್ತವನ್ನು ಸುರಿಸಿದ್ದಾನೆ. ನನಗಾಗಿ, ನನ್ನ ತಪ್ಪು ಪಾಪಗಳಿಗೋಸ್ಕರ. ಯಾಕಾಗಿ?
ನಾನು ನೀತಿವಂತನಾಗಬೇಕು, ನಾನು ನೀನು ಈ ದಿನ ನೀತಿವಂತನಾಗಬೇಕೆಂದು ಯೇಸು ಸ್ವಾಮಿ ಹಾಲೆಲೂಯ ಸ್ತೋತ್ರ ಶಿಲುಬೆಯಲ್ಲಿ ಯಜ್ಞವಾದನು. ಈ ಲೋಕದಲ್ಲಿ ನೋಡುವಾಗ ಸುಂಕದ ಜಕ್ಕಾಯನ ನೋಡಿ ಅವನು ಹಂಗೆ ಅವನು ದುಡ್ಡು ವಸೂಲಿ ಮಾಡ್ತಾನೆ, ಅವನು ಪಾಪಿ ಪಾಪಿ ಅಂದರು. ಜಕ್ಕಾಯನ ತಟ್ಟನೆ ಇಳಿದು ಬಾ, ಈ ದಿನ ನಾನು ನಿನ್ನ ಮನೆಗೆ ಊಟಕ್ಕೆ ಬರ್ತೀನಿ. ಈ ದಿನ ನಾವು ಇಲ್ಲಿ ಜನಗಳು ಬಂದು ನಿನ್ನ ಸರಿ ಇಲ್ಲ ಅಂತ ಸಾವಿರ ಜನ ಮಾತಾಡ್ಬೋದು, ಒಡ ಹುಟ್ಟಿದವರು ಕುಟುಂಬದಲ್ಲಿರೋರು ನಿನ್ನ ಸರಿ ಇಲ್ಲ ಸರಿ ಇಲ್ಲ ಅಂತ ನಿನ್ನ ಬಗ್ಗೆ ದೂಷಿಸ್ಬೋದು. ಆದರೆ ನನ್ನ ದೇವರು ಜಕ್ಕಾಯನ ಮನೆಗೆ ಬರುವಂಥ ದೇವರು ಈ ಮುಂಜಾನೆ ವೇಳೆ ನಿನ್ನ ಜೀವಿತದಲ್ಲಿ ಬರೋದಿಲ್ಲ, ಆ ಬರಲು ಆ ಥರ ಸಿದ್ಧವಾಗಿದ್ದಾನೆ. ಎಷ್ಟು ಜನ ನಂಬ್ತೀರಾ? ನೀನು ನಂಬುವುದಾದರೆ ಜಕ್ಕಾಯನ ಮನೆಗೆ ಬಂದ ದೇವರು ಈ ಮುಂಜಾನೆ ವೇಳೆ ನಿನ್ನ ಮನೆಯಲ್ಲಿ ಬರಲು ಸಿದ್ಧವಾಗಿದ್ದಾನೆ. ಆದ್ದರಿಂದ ಈ ದಿನ ನನ್ನ ನಿನ್ನ ಎಲ್ಲ ಪಾಪಗಳು ಆತನು ಶುದ್ಧೀಕರಿಸಿದ್ದಾನೆ. ಈ ದಿನ ನಾನು ನೀನು ದೇವರ ದೃಷ್ಟಿಯಲ್ಲಿ ನೀತಿವಂತರಾಗಿದ್ದೇವೆ. ಆಮೇನ್. ಈ ಒಂದು ವಾಕ್ಯದ ಮುಖಾಂತರ ದೇವರು ನಿಮ್ಮೆಲ್ಲರನ್ನು ಆಶೀರ್ವದಿಸಲಿ. ಆಮೇನ್.